ವಿವಿಧ ಲೋಹದ ತಟ್ಟೆಗಳ ವ್ಯಾಪಕ ಬಳಕೆ ಪ್ರಾರಂಭಕ್ಕೆ ಮುನ್ನ ಜನ ಬಳಸುತ್ತಿದ್ದಿದ್ದು ಎಲೆಗಳನ್ನು ಮಾತ್ರ. ಎಲೆಗಳಲ್ಲಿ ಬಾಳೆ ಎಲೆ, ಆಮೇಲೆ ಮುತ್ತುಗದ ಎಲೆ, ಅಡಿಕೆ ಹಾಳೆ ಮುಂತಾದ ಎಲೆಗಳನ್ನು ಮನುಷ್ಯ ತನ್ನ ಊಟಕ್ಕೋಸ್ಕರ ಬಳಸ್ತಾ ಇದ್ದ. ಈಗೇನಾಗಿದೆ ಅಂತೇಳಿದರೆ, ಈಗ ವಿವಿಧ ಲೋಹದ ತಟ್ಟೆಗಳಿದೆ. Stainless steel, aluminium, silver plate, ಪಿಂಗಾಣಿ ಪ್ಲೇಟ್, ಹೀಗೆ ತರಹವಾರಿ ಪ್ಲೇಟ್ಗಳ ಕಾಲದಲ್ಲಿ ನಾವು ಎಲೆಗಳ ಊಟವನ್ನು ಬಿಟ್ಬಿಟ್ಟಿದ್ದೀವಿ. ಇವತ್ತು ಈಗೇನಿದ್ದರೂ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಬಾಳೆ ಎಲೆಯಲ್ಲಿ ಊಟ ಮಾಡ್ತೀವಿ. ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಅದರಲ್ಲಿ ಸಿಗೋ ಸಂತೋಷನೇ ಬೇರೆ. ಅದು ಯೂಸ್ ಆ್ಯಂಡ್ ಥ್ರೋ. ನೀವು ತಟ್ಟೆನ ತೊಳೆದು ಮತ್ತು ಬಳಸ್ತೀರ, ಆದರೆ ಎಲೆಗಳು ಹಾಗಿಲ್ಲ. ಬಳಸಿದ ನಂತರ ಅದನ್ನು ನಾವು ಅದನ್ನು ಯೂಸ್ ಆ್ಯಂಡ್ ಥ್ರೋ ಮಾಡ್ತೀವಿ. ಅದು ಬಯೋಡಿಗ್ರೇಡಬಲ್, ಹಾಗಾಗಿ ಅದು ಪರಿಸರ ಮಾರಕ ಕೂಡ ಅಲ್ಲ. ಆದರೆ ಇವತ್ತು ಬಾಳೆ ಬೆಳೆಯೋರು ಕಡಿಮೆ ಆಗ್ತಿದ್ದಾರೆ. ಆ ಬಾಳೆ ಎಲೆ ತಂದು ಬಳಸಬೇಕಂತೇಳಿದರೆ ಅದಕ್ಕೂ ವೆಚ್ಚ ಜಾಸ್ತಿ ಆಗುತ್ತೆ, ಕೂಲಿ ಜಾಸ್ತಿ ಆಗುತ್ತೆ, ಹಾಗಾಗಿ ಇದು ದುಬಾರಿ ಕೂಡ. ಇನ್ನು ಅಡಿಕೆ ಹಾಳೆಯ ತಟ್ಟೆಗಳು ಕೂಡ ಮಾರುಕಟ್ಟೆಯಲ್ಲಿದೆ. ಇನ್ನು ಆಹಾರ ಪದ್ಧತಿನಲ್ಲಿ ನಾವು ನೋಡಿದರೆ ಭಾರತೀಯ ಚರಕ ಆಚಾರ್ಯರು ಅವರು ಆಯುರ್ವೇದ ಕ್ಷೇತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರು ಪ್ರಾಚೀನ ಭಾರತೀಯ ವೈದ್ಯರು ಮತ್ತು ವಿದ್ವಾಂಸರು ಹೌದು. ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ, ಅಂದರೆ ಸುಮಾರು ಎರಡು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಭಾರತದಲ್ಲಿ ಅವರಿದ್ದರು. ಅವರು ಚರಕ ಸಂಹಿತೆ ಕೂಡ ಬರೆದಿದ್ದಾರೆ. ಅದರ ಪ್ರಕಾರದಲ್ಲಿ ಆಯುರ್ವೇದ ಹೇಳಿದ್ದಾರೆ. ನಮ್ಮ ಊಟ ಕೂಡ ಯಾವ ರೀತಿ ಇರಬೇಕು, ಆಹಾರ ಪದ್ಧತಿ ಹೇಗಿರಬೇಕು, ಅದನ್ನು ಹೇಗೆ ಬಳಸಬೇಕು, ಅದನ್ನು ಹೇಗೆ ನಾವು ಊಟ ಮಾಡಬೇಕು, ಹೇಗೆ ಜೀರ್ಣ ಮಾಡ್ಕೋಬೇಕು ಇನ್ನು ಇತ್ಯಾದಿಗಳ ಮಹತ್ವದ ಮಾಹಿತಿಯನ್ನು ಹೊಂದಂಥ ಚರಕ ಸಂಹಿತೆ ಇವತ್ತು ನಮ್ಮ ಭಾರತೀಯ ಕೊಡುಗೆ, ಭಾರತೀಯ ಆಚಾರ್ಯರ ಕೊಡುಗೆ.
ಮೊನ್ನೆನೇ ಮಾಡೋದು
ಅದರಲ್ಲಿ ಕೇವಲ ಸಸ್ಯಾಹಾರ ಮಾತ್ರ ಹೇಳಿದೆಯಾ ಚರಕ ಸಂಹಿತೆಯಲ್ಲಿ ಅಂತ ನೀವು ಕೇಳಿದರೆ ಹಾಗೇನಿಲ್ಲ.
ಊಟ ಜಾಸ್ತಿ ಎನರ್ಜಿ ಮೀಡಿಯಂ
ಅದರಲ್ಲಿ ಮಾಂಸಾಹಾರದ ಅಡುಗೆ ಬಗ್ಗೆ, ಅದರ ಆಹಾರದ ಬಗ್ಗೆ ಕೂಡ ಮಾಹಿತಿಗಳಿದೆ. ಇವತ್ತು ಆಹಾರದ ಬಗ್ಗೆ ಹೇಳೋದಾದರೆ, ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಾವು ದೇಶಿ ಪದ್ಧತಿಯ ಆಹಾರವನ್ನು ಸ್ವೀಕಾರ ಮಾಡ್ತೀವಿ. ಬಾಕಿ ದಿನಗಳಲ್ಲಿ ನಾವೆಲ್ಲರೂ ಜಂಕ್ ಫುಡ್ಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ನೋಡಿ, ಇಲ್ಲಿ ಎಲೆ ಇದೆ, ಬಾಳೆ ಎಲೆ ಇದೆ. ಬಾಳೆ ಎಲೆಗೆ ಮೊದಲು ತುಪ್ಪ ಬಳಸ್ತಾರೆ, ನಂತರ ಉಪ್ಪು, ಸಂಡಿಗೆ, ಹಪ್ಪಳ, ಪಲ್ಯ, ಕೋಸಂಬರಿ, ಆಮೇಲೆ ಸಿಹಿ ಸಿಹಿ ಸ್ವಲ್ಪ ಫಸ್ಟಿಗೆ ಹಾಕ್ತಾರೆ, ಅದ್ರ ಅದ್ರ ಮೇಲೆ ಅನ್ನ ಹಾಕ್ತಾರೆ.
ಇದ್ದೇನೆ. ಚಿತ್ರಾನ್ನ.
ಆಮೇಲೆ ತಿಳಿಸಾರು, ಸಾಂಬಾರು, ಮೊಸರು, ಆಮೇಲೆ ಹೋಳಿಗೆ, ತುಪ್ಪ, ಹೋಳಿಗೆ, ರಸಾಯನ, ಆಮೇಲೆ ಕೊನೆಯಲ್ಲಿ ನಾವು ಮೊಸರನ್ನ ಜೊತೆಗೆ ಊಟ ಮುಗಿಸ್ತೀವಿ. ಇದು ನಮ್ಮ ಪದ್ಧತಿ.
ಅರ್ಶಿನ ಪುಡಿ ಒಳ್ಳೇದಿಲ್ಲ ಬಣ್ಣ.
ಇದನ್ನು ಸರಿಯಾಗಿ ಸಮತೋಲನವಾಗಿ ನಾವು ಬಳಸಿದರೆ ಅದರಷ್ಟು ಸಂಪದ್ಭರಿತ ಊಟ, ರುಚಿಭರಿತ ಊಟ, ಆರೋಗ್ಯಭರಿತವಾದಂಥ ಊಟ ಬೇರೆ ಇಲ್ಲ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಈ ಎಲ್ಲ ಊಟಗಳನ್ನು ನಾವು ಇವತ್ತು ಪ್ರಾಚೀನ ಪದ್ಧತಿಯ ಆಚರಣೆಯಲ್ಲಿ
ನಾನೇನು ಆ ಕಡೆ ಹೋಗ್ತಾ ಮತ್ತೆ.
ಸೆಕೆ ಭಾಳ ನೋಡ್ರಿ.
ಬಂದಂಥದ್ದನ್ನೇ ಸ್ವಲ್ಪ ಬದಲಾಯಿಸಿಕೊಂಡು ನಾವು ಬಳಸ್ತಾ ಇರುವಂಥದ್ದು ಇವತ್ತು ನೋಡ್ತೀವಿ ಇವತ್ತು. ಆದರೂ ಕೂಡ ಬಾಳೆ ಎಲೆಯಲ್ಲಿ ಊಟ ಮಾಡೋದಕ್ಕೆ ಹೆಚ್ಚು ಇಷ್ಟಪಡುವಂಥ ವರ್ಗಗಳು ಬರ್ತಾಯಿದೆ. ಇವತ್ತು ಹೆಚ್ಚು ರೆಸ್ಟೋರೆಂಟ್ಗಳು ಕೂಡ ಬಾಳೆ ಎಲೆಯಲ್ಲಿ ಊಟ ಬಡಿಸುತ್ತೇವೆ ಅಂತ ಹಾಕಿದಾಗ ಅವನಿಗೆ ಅದನ್ನು ಆ ಬಾಳೆ ಎಲೆ ಊಟಕ್ಕೋಸ್ಕರನೇ ಹೆಚ್ಚಿನ ಜನಗಳು ಅಲ್ಲಿ ಆ ಹೋಟ್ಲಿಗೆ ಹೋಗುವಂಥದ್ದು ಕೂಡ ನಾವು ನೋಡ್ತೀವಿ. ಹಾಗಾಗಿ ಬಾಳೆ ಎಲೆ ಊಟಗಳು ಆಂಧ್ರ ಶೈಲಿ, ತಮಿಳುನಾಡು ಶೈಲಿಗಳಲ್ಲಿ ಹೆಚ್ಚು ಹೆಚ್ಚು ಬಳಕೆ ಆಗ್ತಾಯಿದೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಬಾಳೆ ಎಲೆಯನ್ನು ಬಳಸೋದಕ್ಕೆ ಅಭ್ಯಾಸ ಮಾಡಬೇಕು. ಇನ್ನು ಹಬ್ಬ ಹರಿದಿನಗಳು, ಜಾತ್ರೆಗಳಿರ್ಬೋದು, ಹೋಮ ಹವನಗಳು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅವತ್ತು ಊಟ ಬಾಳೆ ಎಲೆಯಲ್ಲೇ ಬಳಸ್ತಾರೆ.
ಅದೇ
ಈ ಬಾಳೆ ಎಲೆಯಲ್ಲಿ ಊಟ ಮಾಡಿ ಅನುಭವ ನೀವು ಈಗಾಗಲೇ ಪಡೆದಿದ್ದೀರಿ, ಅನೇಕರಿಗೆ ಗೊತ್ತಿದೆ, ಅದೇನು ಹೊಸದಾಗಿ ಹೇಳುವಂಥದ್ದೇನಿಲ್ಲ.
ನಾನು ಏನೋ ಮಾಡ್ತಾ ಇದ್ದೀನಿ ಅಣ್ಣ.
ಇದೆಲ್ಲ ಬಾಳೆ ಎಲೆಯ ಊಟ ಎಲ್ಲ ಮುಗಿದ ನಂತರ ನಮ್ಮದು ತಾಂಬೂಲ ಸೇವನೆ ಕೂಡ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ತಾಂಬೂಲ ಸೇವನೆಯಲ್ಲಿ ಬೆಟ್ಟಡಿಕೆ, ಎಲೆ, ಸುಣ್ಣ. ಇನ್ನು ಈಗೆಲ್ಲ ಭಾಳಷ್ಟು ಜನ ತಂಬಾಕು, ಜರ್ದ ಎಲ್ಲ ಬಳಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ತಂಬಾಕು ಭಾರತೀಯರಿಗೆ ಸಾವಿರದ ಏಳ್ನೂರ ಇಪ್ಪತ್ತರ ನಂತರ ಬೇರೆ ದೇಶದಿಂದ ಬಂದಂಥ ಒಂದು ವಸ್ತು. ಅಲ್ಲಿಯಕ್ಕಿಂತ ಮುಂಚೆ ಅದಿರಲಿಲ್ಲ ನಮ್ಮಲ್ಲಿ.